ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ವಿರಾಟ್ ಕೊಹ್ಲಿ ವಿದಾಯ. ಬಟ್ ಇದೀಗ ಒಂದು ಬಿಗ್ ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ಕೂಡ ಇಲ್ಲಿ ಬರ್ತಿದೆ. ಬಟ್ ಏನಪ್ಪ ನ್ಯೂಸ್ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಆರ್ಸಿಬಿ ತಂಡಕ್ಕೆ ನಿಜವಾಗ್ಲೂ ವಿರಾಟ್ ಕೊಹ್ಲಿ ಅವರು ವಿದಾಯ ಹೇಳಿದ್ರ ಏನೈತೆ ಕತೆ ಅಂದ್ಕೊಳ್ಳೋದಾದ್ರೆ ನೋಡ್ಬೋದು. ಇದೀಗ big heart breaking news R C B ಅಭಿಮಾನಿಗಳಿಗೆ ಇದು ಬರ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕಳೆದ ಬಾರಿ t twenty ವರ್ಲ್ಡ್ ಕಪ್ ನಮ್ಮ ಟೀಮ್ ಇಂಡಿಯಾ ಗೆದ್ದ ನಂತರ ವಿರಾಟ್ ಕೊಹ್ಲಿ ಅವರು t twenty ಕ್ರಿಕೆಟ್ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದರು. ಬಟ್ ನಾನು I P L ಅಷ್ಟೇ ಆಡ್ತೀನಿ ಅಂತ ಕೂಡ ಅಲ್ಲಿ ಮೆನ್ಷನ್ ಮಾಡಿದರು. ಹೀಗಾಗಿ ವಿರಾಟ್ ಕೊಹ್ಲಿ ಅವರಿಗೆ ಇದು ಲಾಸ್ಟ್ ಸೀಸನ್ ಅಂತ ಕೂಡ ಇಲ್ಲಿ ಮಾಹಿತಿ ಬರ್ತಿದೆ. ಬಟ್ ಏನು ಆಗುತ್ತೆ ಅಂತ ಕೇಳಬೇಕು. ಯಾಕಂದರೆ ಇದು ಓನ್ಲಿ ಇನ್ಫಾರ್ಮೇಷನ್ ಅಂತ ಅಷ್ಟು ಹೇಳ್ಬೋದು. ಬಟ್ ಅವ್ರು ಯಾವ ಥರ ಡಿಸಿಷನ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಒಂದು ವೇಳೆ ಇನ್ ಕೇಸ್ ಆರ್ಸಿಬಿ ಈ ಬಾರಿ ಕಪ್ ಏನಾದರೂ ಗೆದ್ದರೆ ವಿರಾಟ್ ಕೊಹ್ಲಿ ಅವ್ರಿಗೂ ಕೂಡ ಇದು ಲಾಸ್ಟ್ ಸೀಸನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ವಿಡಿಯೋ. ಬಟ್ ನಮ್ಮ ಆರ್ಸಿಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಇನ್ನೂ ಆಡಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. Thank you.